ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ಬೇರೆಯವರು ವಿಡಿಯೋ ನೋಡೋದಕ್ಕೆ ಅನುಕೂಲ ಆಗುತ್ತೆ, ಆದ್ದರಿಂದ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇವತ್ತಿನ ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಅಲಂಕಾರ ಮಾಡಿದ್ದೀನಿ. ನೋಡಿ, ತುಳಸಿ ಕಟ್ಟೆನ ಈ ರೀತಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ವಸ್ತುನು ಕೂಡ ಬಟ್ಟು ಎಲ್ಲ ಇಟ್ಕೊಂಡು ಪೂಜೆ ಎಲ್ಲ ಮುಗೀತು. ಈಗ ಬ್ರೇಕ್ಫಾಸ್ಟ್ಗೋಸ್ಕರ ಪಲಾವ್ ಮಾಡೋಣ ಅಂತ ತರಕಾರಿ ಎಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಪಲಾವ್ಗೆ ಏನೇನು ತರಕಾರಿ ಬೇಕೋ ಆ ತರಕಾರಿ ಎಲ್ಲ ಈಗ ಫ್ರಿಜ್ಜಿಂದ ತೆಗೆದು ಸ್ವಲ್ಪ ಹೊತ್ತು ಸೈಡ್ಗೆ ಇಡ್ತೀನಿ. ನಾನು ಅಷ್ಟರೊಳಗಡೆ ಸ್ವಲ್ಪ ಬಿಸಿನೀರು ಕುಡ್ಕೊಂಡು ಬರೋಣ ಅಂತ. ಜೊತೆಗೆ ಇವತ್ತು ಹುಡುಗರಿಗೆ ಸ್ನ್ಯಾಕ್ಸ್ಗೋಸ್ಕರ ಜೋಳ ಬೇಯಿಸ್ತಾ ಇದ್ದೀನಿ. ನಾನಿಲ್ಲಿ ನೀರು, ಜೋಳ ಮತ್ತು ಉಪ್ಪು ಹಾಕ್ಬಿಟ್ಟು ಎರಡು ವಿಸಿಲ್ ಕೂಗಿಸ್ಕೊತೀನಿ. ಈಗ ಪಲಾವ್ಗೆ ಒಂದು ಚಿಕ್ಕ ಜಾರ್ ತೊಗೊಂಡು ಇದಕ್ಕೆ ಒಂದು ಇಂಚಷ್ಟು ಶುಂಠಿ, ಜೊತೆಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಪುದೀನ, ಜೊತೆಗೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಪಲಾವ್ ಕಲರ್ ಚೆನ್ನಾಗಿ ಬರುತ್ತೆ, ಆದ್ದರಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀನಿ. ನಾನಿಲ್ಲಿ ಪಲಾವ್ಗೆ ಸ್ಪೆಷಲಾಗಿ ಸೊ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ರಫ್ ಆಗೇ ರುಬ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳಿ. ಈಗ ತರಕಾರಿ ಏನೇನು ಬೇಕೋ ತರಕಾರಿನ ಅದನ್ನೆಲ್ಲ ಕಟ್ ಮಾಡಿಕೊಂಡು ಚೆನ್ನಾಗಿ ಒಂದು ಸರ್ತಿ ತೊಳೆದು ಇದನ್ನೆಲ್ಲ ಸೈಡ್ಗೆ ಇಟ್ಕೊಳ್ಳೋಣ. ನಾನಿಲ್ಲಿ ಇವತ್ತು ತರಕಾರಿಗಳು ಬಂದು ಬೀನ್ಸು, ಕ್ಯಾರೆಟು, ಸೀಮೆ ಬದನೆಕಾಯಿ ಮತ್ತು ಕ್ಯಾಪ್ಸಿಕಮ್, ಆಲೂಗಡ್ಡೆ ಮತ್ತು ಬಟಾಣಿ ಇಷ್ಟು ತೊಗೊಂಡಿದ್ದೀನಿ ತರಕಾರಿ. ಜೊತೆಗೆ ಹೂಕೋಸನ್ನು ಕೂಡ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಏನೇನು ತರಕಾರಿ ಇದೆಯೋ ಆ ತರಕಾರಿ ಎಲ್ಲ ಪಲಾವ್ಗೆ ಹಾಕ್ಬೋದು. ಆದ್ದರಿಂದ ಏನಾದರೂ ತರಕಾರಿ ಏನೇನೋ ಒಂದು ಎರಡು ಉಳಿದಿರೋವಂಥ ಟೈಮಲ್ಲಿ ಈ ರೀತಿ ಪಲಾವ್ ಮಾಡಿಕೊಂಡ್ರೆ ಮನೆಯಲ್ಲಿರೋ ತರಕಾರಿ ಎಲ್ಲ ಖಾಲಿಯಾಗುತ್ತೆ. ಅದೇ ಒಂದು ಎರಡು ಉಳಿದು ಬಿಡುತ್ತಲ್ಲ, ಒಂದು ಕ್ಯಾರೆಟು, ಒಂದು ಆಲೂಗಡ್ಡೆ ಈ ರೀತಿ ಎಲ್ಲ ಉಳಿದಾಗ ಈ ರೀತಿ ಪಲಾವ್ ಮಾಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ನಾನು ಆ ರೀತಿ ಏನಾದರೂ ಉಳಿದ್ರೆ ಪಲಾವು ಅಥವಾ ಬಿಸಿಬೇಳೆಬಾತು ಇವೆರಡನ್ನು ನಾನು ಮಾಡಿಬಿಡ್ತೀನಿ. ಯಾಕೆಂದರೆ ಏನು ತರಕಾರಿ ವೇಸ್ಟ್ ಆಗಲ್ಲ. ನೋಡಿ, ನಾನು ಇಷ್ಟು ತರಕಾರಿಗಳನ್ನ ತೊಗೊಂಡಿದ್ದೆ. ನಾನು ಸ್ವಲ್ಪ ತರಕಾರಿಗಳನ್ನ ಜಾಸ್ತಿನೇ ಯೂಸ್ ಮಾಡ್ತೀನಿ. ಮನೆಯಲ್ಲಿ ಮಕ್ಕಳೆಲ್ಲ ತರಕಾರಿ ಚೆನ್ನಾಗಿ ತಿನ್ನಲಿ ಅಂತ. ನನ್ನ ಮಕ್ಕಳು ತರಕಾರಿ ಎಲ್ಲ ಚೆನ್ನಾಗಿ ತಿಂತಾರೆ. ನಾನಿಲ್ಲಿ ಒಂದು ಕುಕ್ಕರಲ್ಲಿ ಒಂದು ಎರಡು ಸ್ಪೂನಷ್ಟು ತುಪ್ಪ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಪಲಾವ್ಗೆ ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಓಲ್ ಪಲಾವ್ ಮಸಾಲ ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಳ್ಬೇಕು. ನಾನಿಲ್ಲಿ ಪಲಾವ್ ಎಲೆನೇ ಸ್ಕಿಪ್ ಮಾಡಿದ್ದೀನಿ. ಮನೇಲಿ ಇದೆ ಅಂದ್ಕೊಂಡೆ, ಅದು ಎಲ್ಲೋ ಸೇರ್ಕೊಂಬಿಟ್ಟಿದೆ, ಸಿಕ್ಕಿಲ್ಲ. ಆದ್ದರಿಂದ ಇವತ್ತು ಪಲಾವ್ ಎಲೆನೇ ಸ್ಕಿಪ್ ಮಾಡಿ ಮಾಡ್ತಾಯಿದ್ದೀನಿ.
ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ ಕಟ್ ಮಾಡಿರೋ ತರಕಾರಿನೆಲ್ಲ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಪಲಾವ್ ಮಾಡಬೇಕಾದ್ರೆ ಈ ಒಂದು ಟಿಪ್ನ ಫಾಲೋ ಮಾಡಿ, ಪಲಾವ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ತರಕಾರಿನೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಆಗಲೇ ರುಬ್ಬಿರೋವಂಥ ಮಸಾಲ, ಹಸಿಮೆಣ್ಸಿನ್ಕಾಯಿ ಮಸಾಲ ಇತ್ತಲ್ಲ ಅದನ್ನೆಲ್ಲ ಈಗ ಹಾಕ್ಕೊಳ್ಳೋಣ. ಜೊತೆಗೆ ಒಂದು ಎರಡು ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ಮೇಲೆ ಕೂಡ ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಜೊತೆಗೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಒಂದು ಮೂರು ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಚಿಕ್ಕ ಗ್ಲಾಸೇ. ಅದಕ್ಕೆ ನೀರು ಡಬಲ್ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಈ ಕುಕ್ಕರ್ನ ಚೆನ್ನಾಗೊಂದು ಎರಡರಿಂದ ಮೂರು ನಿಮಿಷ ಒಂದು ಸಲ ಕುದಿ ಬರೋವರೆಗೂ ಕುಕ್ಕರ್ನ ಲಿಡ್ ಕ್ಲೋಸ್ ಮಾಡಬೇಡಿ. ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನೋಡಿಕೊಂಡು, ಕುದಿ ಬಂದಮೇಲೆ ನಿಮಗೆ ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಅಂತ ಒಂದು ಸಲ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಸ್ವಲ್ಪ ಕೂಪರ್ಗೆ ನಾನು ಏನದು ಟೊಮೊಟೊ ಮತ್ತು ಈ ಸೌತೆಕಾಯಿ ಕ್ಯಾರೆಟು ಎಲ್ಲ ಕಟ್ ಮಾಡಿದ್ನೆಲ್ಲ ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ. ಈ ಟೊಮೊಟೊ ಒಳಗಡೆ ಇರೋ ಬೀಜಗಳು ಮತ್ತು ಸೌತೆಕಾಯಿ ಬೀಜ ಇವೆಲ್ಲನೂ ಕೂಪರ್ ಕೊಡ್ತೀನಿ. ಸ್ವಲ್ಪ ಕಟ್ ಮಾಡಿ ಕೊಟ್ಟರೆ ಅವನು ಫುಲ್ ತಿನ್ಕೊತಾನೆ. ಅವನಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ನಾನು ಅಡುಗೆ ಮನೆಗಿದ್ದೆ ಅಂದರೆ ಅವನು ಕೂಡ ನನ್ನ ಜೊತೆ ಇರ್ತಾನೆ. ಆವಾಗ ಈ ಥರದ್ದೆಲ್ಲ ಕೊಡ್ತೀನಿ, ಸ್ವಲ್ಪ ಕ್ಯಾರೆಟು ಆ ಥರದ್ದೆಲ್ಲ ಅವನು ಫುಲ್ ಎಂಜಾಯ್ ಮಾಡ್ಕೊಂಡು ತಿಂತಾ ಇರ್ತಾನೆ. ಕೂಪರು ಅಷ್ಟೇ ತರಕಾರಿ ಚೆನ್ನಾಗಿ ತಿಂತಾನೆ. ನೋಡಿ ಇಲ್ಲಿ ಮೊಸರು ಬಜ್ಜಿಗೆ ತೋರಿಸಿದ್ನಲ್ಲ, ಕ್ಯಾರೆಟು ಜೊತೆಗೆ ಟೊಮೊಟೊ ಮತ್ತು ಸೌತೆಕಾಯಿ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಾನಿಲ್ಲಿ ಮಿಕ್ಸಿ ಜಾರ್ನ ಆಗಾಗಲೇ ತೊಳೆದ್ಬಿಟ್ಟು ಅದು ಕುಕ್ಕರ್ಗೆ ಹಾಕಿರಲಿಲ್ಲ, ಆದ್ದರಿಂದ ಮೊಸರು ಹಾಕ್ಬಿಟ್ಟು ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಟಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ನಾನಿಲ್ಲಿ ಒಂದು ಸ್ಪೂನಷ್ಟು ತುಪ್ಪ ಒಂದು ಪ್ಯಾನ್ಗೆ ಹಾಕ್ಬಿಟ್ಟು ಕ್ಯಾಪ್ಸಿಕಮ್ನ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಈ ಪಲಾವ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಇದಂತೂ ಪಲಾವ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ತುಪ್ಪ ಬೇರೆ ಹಾಕಿರ್ತೀವಲ್ಲ, ಕ್ಯಾಪ್ಸಿಕಮ್ ಬೇರೆ ಫುಲ್ಲು ಫ್ರೈ ಆಗಲ್ಲ, ಆದ್ದರಿಂದ ಚೆನ್ನಾಗಿರುತ್ತೆ. ಪಲಾವ್ಗೆ ಹಾಕ್ಬಿಟ್ರೆ ಸ್ವಲ್ಪ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಆದ್ದರಿಂದ ಈ ರೀತಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಪಲಾವು ಮತ್ತು ಇವತ್ತಿಗೆ ಸ್ನ್ಯಾಕ್ಸ್ಗೆ ಬಂದು ಜೋಳ ಮೊಸರು ಬಜ್ಜಿ. ಪಲಾವ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಮಕ್ಕಳೆಲ್ಲ ತಿನ್ಕೊಂಡು ಸ್ಕೂಲ್ಗೆ ಹೊರಟರು.
ಬಾಯ್ ಬಾಯ್ ಮಮ್ಮ.
ಇಲ್ಲಿ ನನ್ನ ಸೊಸೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತಾಳೆ ನೋಡಿ.
ಚಾನಲ್ ಅತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ದಯವಿಟ್ಟು ಮರಿಬೇಡಿ.
ನೋಡಿ ಚೆನ್ನಾಗಿ ಹೇಳಿದ್ಲಲ್ವಾ, ಹಾಗೆ ಮಾಡಿ ನೀವು ಕೂಡ.
ಬಾಯ್.
ಇಲ್ಲಿ ಮಕ್ಕಳಿಬ್ಬರು ನಾನು ಸ್ಕೂಲಿಗೆ ಕಳಿಸಿದ್ದಾಯಿತು. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕೂಪರು ಅಡ್ಡ ಇರ್ತಾನೆ, ಅವನು ಮತ್ತೆ ಕರ್ಕೊಬಂದು ಒಳಗಡೆ ಬಿಟ್ಟು ಅವರು ಹೋಗಬೇಕು, ಇಲ್ಲಾಂದರೆ ಅವನು ಗಾಡಿಯಲ್ಲಿ ಹೋಗಬೇಕು ಅಂತ ಓಡ್ಬಿಡ್ತಾನೆ. ಮಕ್ಳಿಗೆ ಬಾಯ್ ಮಾಡಿ ಕೂಪರ್ಗೆ ಆವಾಗಲೇ ಒಂದು ಸ್ವಲ್ಪ ತರಕಾರಿನೆಲ್ಲ ಕೊಟ್ಟಿದ್ದೆ, ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನು ಕೂಡ ಇವಾಗ ಕೊಡ್ತಾ ಇದ್ದೀನಿ. ಆಗಲೇ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು, ಆದ್ದರಿಂದ ಸ್ವಲ್ಪನೇ ಕೊಟ್ಟಿದ್ದೆ. ನಾನು ಕೂಡ ಮಕ್ಕಳನ್ನೆಲ್ಲ ಕಳಿಸಿ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಈಗ ಕಾಫಿ ಕುಡಿತಾ ಇದ್ದೀನಿ. ನಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಈ ನಡುವೆ ಕಾಫಿ ಕುಡಿತಾ ಇದ್ದೀನಿ. ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿತಾ ಇದ್ದೆ, ಈಗ ಅದನ್ನು ಬಿಟ್ಟು ಬ್ರೇಕ್ಫಾಸ್ಟ್ ಮುಗಿದ ಮೇಲೆ ಕಾಫಿ ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನನಗೆ ಕಾಫಿ ಅಂದರೆ ತುಂಬಾ ಇಷ್ಟ. ನಾನಿಲ್ಲಿ ನಾಳೆಗೋಸ್ಕರ ಇಡ್ಲಿಗೆ ಮತ್ತು ರವೆ ಮತ್ತು ಉದ್ದಿನಬೇಳೆ ಇವೆಲ್ಲ ನೆನೆಸ್ಕೊಳ್ತಾ ಇದ್ದೀನಿ. ನಾಳೆ ರವೆ ಇಡ್ಲಿ ಮಾಡೋಣ ಅಂತ. ನಾನು ಹೇಗೆ ರವೆ ಇಡ್ಲಿಗೆ ನೆನೆಸ್ಕೊಳ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ರವೆ ತೊಗೊಂಡಿದ್ದೀನಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಮೂರು ಗ್ಲಾಸು ರವೆ, ಅಂದರೆ ಅಕ್ಕಿ ರವೆ, ಇಡ್ಲಿ ರವೆ ಬರುತ್ತಲ್ಲ ಆ ರವೆ. ಮೂರು ಗ್ಲಾಸು ರವೆಗೆ ಒಂದು ಗ್ಲಾಸಷ್ಟು ಉದ್ದಿನಬೇಳೆ, ಹಾಗೆ ಒಂದು ಇಡಿಯಷ್ಟು ಸಬ್ಬಕ್ಕಿ. ಇದನ್ನಿಷ್ಟನ್ನು ಕೂಡ ಒಂದೇ ಸರ್ತಿ ನೆನೆಸಿಟ್ಕೊಳ್ತೀನಿ. ನಾನೇನು ರವೆ ಒನ್ ಅವರೆಲ್ಲ ಏನು ನೆನೆಸಲ್ಲ, ಯಾವಾಗ ಉದ್ದಿನಬೇಳೆ ನೆನೆಸ್ತೀನೋ ಅವಾಗೇ ರವೆನೂ ಕೂಡ ನೆನೆಯೋಕೆ ಹಾಕ್ತೀನಿ. ಜೊತೆಗೆ ಸಬ್ಬಕ್ಕಿನೂ ಕೂಡ ನೆನೆಸೋಕ್ಕೆ ಇಟ್ಬಿಡ್ತೀನಿ. ನಾನು ಇದೆಲ್ಲ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟಲ್ಲೂ ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಆವಾಗ ನೆನೆಸಿದ್ರೆ ನೈಟ್ ಒಂದೇ ಸರ್ತಿ ರುಬ್ಬಿಟ್ಕೊಳ್ತೀನಿ. ನಿಮ್ಗೆ ಅದನ್ನು ತೋರಿಸ್ತೀನಿ ನೋಡಿ ಎಷ್ಟು ಬಟ್ಟೆ ಇದೆ ಅಂತ. ಮೂರು ದಿನದ ಬಟ್ಟೆ ಎಲ್ಲ ಅಲ್ಲೇ ಇತ್ತು, ಅವನ್ನು ಕೂಡ ಎಲ್ಲ ಮಡಚಿಟ್ಟೆ ಇವತ್ತು. ಜೊತೆಗೆ ಅತ್ತೆ ಬಂದು ಅವರೆಕಾಯಿ ಕಳಿಸಿದ್ರು. ಮತ್ತು ಇದನ್ನು ಎತ್ಕೊಳ್ಳದೆ ತುಂಬ ತಲೆನೋವಪ್ಪ, ಎರಡು ಅವರ್ ತೊಗೊಂತು ಆಲ್ಮೋಸ್ಟ್ ಅಲ್ಲಿ ಎತ್ಗದ ಬೇಳೆ ಮಾಡ್ಕೊಳ್ಳೋಷ್ಟೊತ್ತಿಗೆ. ಅಮ್ಮ ಮತ್ತು ಅತ್ತೆ ಎಷ್ಟು ಬೇಗ ಮಾಡಿಬಿಡ್ತಾರೆ ಗೊತ್ತಾ ಈ ಕೆಲಸನ. ಆದರೆ ನನಗೆ ಮಾಡೋಕ್ಕಂತೂ ಸಖತ್ತು ಬೇಜಾರಿದು. ಆದರೆ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು ತೊಗೊಂಡು ಬಂದಮೇಲೆ. ಆದ್ದರಿಂದ ನಾನು ಕೂಡ ಎಲ್ಲ ಎತ್ತಿಗ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ಇದು ಆಲ್ಮೋಸ್ಟ್ ಆಲ್ ಏಳು ಗಂಟೆ ಎಂಟು ಗಂಟೆ ಹಂಗೆ ಮತ್ತೆ ಇಡ್ಲಿಗೆಲ್ಲ ರುಬ್ಕೊಳ್ಳೋಣ ಅಂತ ಒಳಗಡೆ ಬಂದಿದ್ದೀನಿ. ನಾನಿವತ್ತು ಡಿನ್ನರ್ದೇನು ತೋರಿಸಿಲ್ಲ, ಯಾಕೆ ಅಂದರೆ ನೆನ್ನೆ ಸಾಂಬಾರ್ಗೆ ರೈಸ್ ಮಾಡ್ಕೊಂಡಿದ್ವಿ ಅಷ್ಟೇ, ಆದ್ದರಿಂದ ಏನು ತೋರಿಸಿಲ್ಲ. ಇಲ್ಲಿ ನಾನು ಇಡ್ಲಿಗೆ ಫಸ್ಟಿಗೆ ಉದ್ದಿನ ಬೇಳೆನ ರುಬ್ಕೊಳ್ಳೋಕ್ಕೆ ಇಟ್ಟಿದ್ದೀನಿ ಮಿಕ್ಸಿ ಮೇಲೆ. ಅಷ್ಟರೊಳಗಡೆ ನಾನಿಲ್ಲಿ ರವೆ ನೆನೆಸಿದ್ನಲ್ಲ ಆ ನೀರನ್ನ ಕೂಡ ಮತ್ತು ಉದ್ದಿನಬೇಳೆ ನೆನೆಸಿದ್ನಲ್ಲ ಆ ನೀರು ಕೂಡ ಇಲ್ಲಿ ನನ್ನ ಮಗಳು ಗಿಡಕ್ಕೆ ಹಾಕ್ತಿದ್ದಾಳೆ. ನೀರನ್ನೇನು ವೇಸ್ಟ್ ಮಾಡಲ್ಲ, ಆಲ್ಮೋಸ್ಟ್ ಅಲ್ಲಿ ಗಿಡಕ್ಕೆ ಹಾಕ್ತೀವಿ, ಒಳ್ಳೇದಲ್ವಾ ಗಿಡಕ್ಕೋಸ್ಕರ. ಅದಕ್ಕೋಸ್ಕರ ಈ ರೀತಿ ಏನಾದರೂ ತರಕಾರಿ ನೀರು ಏನನ್ನ ಉಳಿಯುತ್ತಲ್ಲ ಅದನ್ನೆಲ್ಲ ಗಿಡಕ್ಕೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಸರ್ತಿ ಚಲ್ತೀನಿ ಕೂಡ ನಾನು. ಜೊತೆಗೆ ಈಗ ಸಬ್ಬಕ್ಕಿನೂ ರುಬ್ ಕೂಡ ರುಬ್ಕೊಬಂದಿದ್ದೀನಿ. ಇವೆರಡನ್ನು ಹಾಕ್ಬಿಟ್ಟು ಒಂದೆರಡರಿಂದ ಮೂರು ನಿಮಿಷ ಚೆನ್ನಾಗಿ ಈ ರೀತಿ ಕೈ ಆಡಿಸಿದ್ರೆ ಒಂದು ಸ್ವಲ್ಪ ಉದ್ದಿನಬೇಳೆ ಚೆನ್ನಾಗಿ ಒದಗುತ್ತೆ. ಆದ್ದರಿಂದ ಈ ರೀತಿ ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿ ನೀರನ್ನೆಲ್ಲ ಹಿಂಡ್ಕೊಂಡು ರವೆನಲ್ಲಿ ಆ ರವೆನ ಇದಕ್ಕೆ ಮಿಕ್ಸ್ ಮಾಡಬೇಕು. ನೀರು ನೀರು ಸಮೇತ ಹಾಕ್ಬಿಟ್ರೆ ನೀವು ಇಡ್ಲಿ ತುಂಬ ತೆಳುವಾಗ್ಬಿಡುತ್ತೆ. ಆದ್ದರಿಂದ ಫುಲ್ಲು ನೀರೆಲ್ಲ ಹಿಂಡ್ಬಿಟ್ಟು ಆಮೇಲೆ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ನಾನಿಲ್ಲಿ ಉಪ್ಪು ಒಂದು ಚಿಟಿಕೆ ಅಷ್ಟು ಸೋಡಾನು ಹಾಕಿ ಮಿಕ್ಸ್ ಮಾಡಿಟ್ಬಿಡ್ತಾಯಿದ್ದೀನಿ. ಯಾಕೆಂದರೆ ಇವಾಗ ಚಳಿಗಾಲ ಅಲ್ವಾ, ಆದ್ದರಿಂದ ಈ ರೀತಿ ಮಾಡ್ತೀನಿ. ಅದೇ ಬೇಸಿಗೆ ಕಾಲ ಈ ಥರ ಬೇರೆ ಕಾಲ ಆದರೆ ಡೈರೆಕ್ಟಾಗಿ ಬೆಳಗ್ಗೆ ಎದ್ದು ಹಾಕ್ಕೊಳ್ತೀನಿ. ಆದರೆ ಈ ಕಾಲದಲ್ಲಿ ಮಾತ್ರ ನೈಟೇ ಮಿಕ್ಸ್ ಮಾಡಿಡೋದ್ರಿಂದ ತುಂಬಾ ಬೇಗ ಹುಳಿ ಬರುತ್ತೆ ಹಿಟ್ಟು.
ನಾನಿವತ್ತು ನೈಟು ಇದನ್ನು ಓವನಲ್ಲಿ ಇಟ್ಬಿಟ್ಟು ಮಲಗ್ತೀನಿ, ಏಕೆಂದರೆ ಬಿಸಿಗೆ ಚೆನ್ನಾಗಿ ಉಬ್ಬಿ ಉಬ್ಬುತ್ತೆ. ಹಾಗೆ ನಿಮಗೆ ನಾನಿಲ್ಲಿ ಗುಡ್ ನೈಟ್ ಹೇಳ್ತಾಯಿದ್ದೀನಿ. ನಾನಿದೆಲ್ಲ ರುಬ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಹೋಗಿ ಶಟಲ್ ಕಾಕ್ ಆಡ್ತೀವಿ. ನೈಟ್ ಹೊತ್ತು ಒನ್ ಅವರ್ ಈ ರೀತಿ ಹುಡುಗರನ್ನೆಲ್ಲ ಕರ್ಕೊಂಡೋಗಿ ಆಟ ಆಡೋದನ್ನು ಈ ನಡುವೆ ರೂಢಿ ಮಾಡ್ಕೊಂಡಿದ್ದೀವಿ. ಮಕ್ಕಳು ಅಲ್ಲಿ ಕ್ಯಾರಮ್ ಆಡ್ತಿದ್ದಾರೆ, ನಾವಿಲ್ಲಿ ಶಟಲ್ ಆಡ್ತಿದ್ದೀವಿ. ನಾವು ಕೂಡ ಸ್ವಲ್ಪ ಹೊತ್ತು ಕ್ಯಾರಮು ಆಡ್ತೀವಿ. ಒಂದು ನಮ್ಮ ಮನೆ ಹತ್ರ ಮೂರು ಮನೆ ಇದೆ ಅಷ್ಟೇ. ಮೂರು ಮನೆಯವರು ಸೇರಿಕೊಂಡು ಈ ರೀತಿ ನೈಟ್ ಹೊತ್ತು ಸ್ವಲ್ಪ ಹೊತ್ತು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತೀವಿ. ಏನಕ್ಕಪ್ಪ ಅಂದರೆ ಈ ಮಕ್ಕಳು ಎನಿ ಟೈಮ್ ಬರೀ ಮೊಬೈಲಲ್ಲೇ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದರು. ಅದಕ್ಕೆ ಈ ರೀತಿ ಏನಾದರೂ ಚೇಂಜ್ ಮಾಡೋಣ ಅಂತ ನೈಟ್ ಹೊತ್ತು ಒಂದರಿಂದ ಒಂದೂವರೆ ಅವರು ಈ ರೀತಿ ಆಟ ಆಡಿಬಿಟ್ಟು ಮಕ್ಕಳನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಟಯರ್ಡ್ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀವಿ. ನಾವು ಸ್ವಲ್ಪ ಬೇಗನೆ ಊಟ ಮಾಡ್ತೀವಿ, ಆದ್ದರಿಂದ ನನಗೆ ಸ್ವಲ್ಪ ಕೆಲಸಗಳೆಲ್ಲ ಬೇಗ ಮುಗಿಯುತ್ತೆ. ಆದ್ದರಿಂದ ಮಕ್ಕಳ ಜೊತೆ ಸ್ವಲ್ಪ ಆಟ ಆಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ನೋಡಿ, ಇಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನನಗೀಗ ಬೆಳಗ್ಗೆ ಬೇಗ ಅಡುಗೆ ಮಾಡೋದಕ್ಕೆಲ್ಲ ಅನುಕೂಲ ಆಗುತ್ತೆ, ಆದ್ದರಿಂದ ನೈಟೇನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಹಾಗೆ ನನ್ನ ವಿಡಿಯೋಗಳೇನಾದರೂ ನಿಮ್ಗೆ ಇಷ್ಟ ಆಗ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ನನ್ನ ಬುಧವಾರದ ವ್ಲಾಗ್. ಹಾಗೆ ನನ್ನ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.